ಆರೋಹಿ ರೂಮಿಗೆ ಬಂದು ಬೆಡ್ ಮೇಲೆ ಕೂತು ಜೋರಾಗಿ ಉಸಿರು ತೆಗೆದುಕೊಳ್ತಾಳೆ. ಯಾಕಂದರೆ ಮೊದಲ ಬಾರಿಗೆ ಸುಮೇಧ್ ಮುಖದಲ್ಲಿ ಅಂತಹ ಕೋಪವನ್ನು ಅವಳು ನೋಡಿದ್ಲು. ನಿಜಕ್ಕೂ ಸುಮೇಧ್ನ ನಿಜವಾದ ಮುಖ ಅವಳಿಗಿನ್ನೂ ತಿಳಿದಿಲ್ಲ ಎಂಬುದು ಆರೋಹಿಗೆ ಗೊತ್ತಿಲ್ಲ. ಸುಮೇಧ್ ಆರೋಹಿ ಹತ್ರ ಮಾತ್ರ ಇಷ್ಟು ಕೂಲಾಗಿ ಮಾತಾಡ್ತಿರ್ತಾನೆ. ಆದರೆ ಇಂದು ಸುಮೇಧ್ನ ನಿಜವಾದ ಮುಖದ ಒಂದು ಸಣ್ಣ ಝಲಕ್ ಆರೋಹಿ ನೋಡಿದಾಳೆ. ನನಗೇನಾಯಿತು? ನಾನು ಅವನಿಗೆ ಹೆದರಿ ಅಲ್ಲಿಂದ ಯಾಕೆ ಬಂದೆ? ಆದರೂ ಅಷ್ಟು ಜೋರಾಗಿ ನನ್ನ ಮೇಲೆ ಕಿರ್ಚ್ತಾನ, ಅವನ ಕಥೆ ಮುಗಿಸ್ತೀನಿ ಅಂತ ಕಿರಿಕಿರಿ ಅನ್ನಿಸ್ದಾಗ ಸ್ನಾನ ಮಾಡೋದಕ್ಕೆ ವಾಶ್ರೂಮ್ಗೆ ಹೋಗ್ತಾಳೆ ಆರೋಹಿ. ಸ್ನಾನ ಮಾಡಿ ಬಂದ ಮೇಲೆ ಮೇಡ್ ತಂದ ಆಹಾರವನ್ನು ತಿಂದು ಬೆಡ್ ಮೇಲೆ ಮಲಗಿದ ತಕ್ಷಣ ನಿದ್ರೆ ಬಂದು ನಿದ್ದೆಗೆ ಜಾರ್ತಾಳೆ. ನಾಲ್ಕನೇ ಮಹಡಿಲಿ ಎದುರಿಗಿದ್ದ ಆರೋಹಿಯ ಫೋಟೋ ನೋಡ್ತಾ, ನೀನಿಂದು ನನ್ನನ್ನು ಬಹಳ ನೋಯಿಸ್ದೆ ಆರೋಹಿ, ನಿನಗೆ ಶಿಕ್ಷೆ ನೀಡಲೇಬೇಕು. ನಿನಗಲ್ದಿದ್ರೂ ನಿನ್ನವ್ರಿಗೆ ಶಿಕ್ಷೆ ನೀಡಬೇಕು, ಯಾಕಂದರೆ ನಮ್ಮವ್ರಿಗೆ ನೋವಾದರೆ ಆ ನೋವು ನಮಗೆ ತಟ್ಟುತ್ತೆ ಅಂತ ಅಂದ್ಕೊಂಡು ಸುಮೇಧ್ ಯಾರಿಗೋ ಕಾಲ್ ಮಾಡ್ತಾನೆ. ನೆಮ್ಮದಿಯಾಗಿ ಮಲಗಿದ್ದ ಆರೋಹಿಗೆ ಫೋನ್ ರಿಂಗ್ ಆದ ಶಬ್ದ ಕೇಳಿ ಕಾಲ್ ರಿಸೀವ್ ಮಾಡ್ತಾಳೆ. ಹಲೋ, ಈ ಫೋನ್ ಯಾರದ್ದು? ಅವರಿಗೆ ಇಲ್ಲಿ ಬಹಳ ದೊಡ್ಡ ಅಪಘಾತ ನಡೆದಿದೆ. ಮೊದಲ ನಂಬರ್ ನಿಮ್ಮದೇ ಇರೋದರಿಂದ ನಿಮಗೆ ಕಾಲ್ ಮಾಡಿದ್ದೀನಿ. ನೀವು ಅರ್ಜೆಂಟಾಗಿ ಇಂಡಸ್ಟ್ರಿಯಲ್ ಏರಿಯಾಗೆ ಬರಬೇಕು, ಯಾಕಂದರೆ ಈ ಸುತ್ತಮುತ್ತ ಯಾವುದೇ ಆಸ್ಪತ್ರೆಗಳಿಲ್ಲ, ಆ್ಯಂಬುಲೆನ್ಸ್ಗೆ ಕಾಲ್ ಮಾಡಿದ್ರೆ ಯಾರೂ ಗಮನಿಸ್ತಿಲ್ಲ ಅಂತ ಆ ಕಡೆಯವರು ಹೇಳ್ತಾರೆ. ಆ ಮಾತಿಗೆ ನಿದ್ರೆಯ ಅಮಲು ಹೋಗಿ ಡ್ಯಾಡಿ ಅಂತಾಳ ಆರೋಹಿ. ಓಕೆ, ಇವರು ನಿಮ್ಮ ಡ್ಯಾಡಿಯಾ? ಹಾಗಾದರೆ ಬೇಗ ಬನ್ನಿ ಅಂತ ಅವರು ಕಾಲ್ ಕಟ್ ಮಾಡ್ತಾರೆ. ಏನು ಮಾಡಬೇಕಂತ ತೋಚದೆ ಮೆದುಳು ಕೆಲಸ ಮಾಡ್ದಿದ್ದಾಗ ಕಬೀರ್ಗೆ ಕಾಲ್ ಮಾಡ್ತಾಳ ಆರೋಹಿ. ಹಲೋ ಕಬೀರ್, ಏನಾಯ್ತು ಆರೋಹಿ, ಯಾಕೆ ಅಳ್ತಿದ್ಯಾ? ಡ್ಯಾಡಿ ಇಂದು ಬೆಳಗ್ಗೆ ಅಷ್ಟೇ ನನ್ನ ಜೊತೆ ಮಾತಾಡಿದ್ರು, ಮೀಟಿಂಗ್ ಇದೆ ಅಂತ ಹೇಳಿದರು. ಈಗ ಯಾರೋ ಕಾಲ್ ಮಾಡಿ ಡ್ಯಾಡಿಗೆ ಆಕ್ಸಿಡೆಂಟ್ ಆಗಿದೆ, ಬೇಗ ಬನ್ನಿ ಅಂತ ಹೇಳ್ತಿದ್ದಾರೆ. ನನಗೆ ಭಯ ಆಗ್ತಾ ಇದೆ, ನಾನು ಹೊರಡ್ತಿದ್ದೀನಿ, ನೀನು ಕೂಡ ಅಲ್ಲಿಗೆ ಬಾ ಪ್ಲೀಸ್ ಅಂತಾಳೆ ಆರೋಹಿ. ಓಕೆ ಆರೋಹಿ ಅಂತ ಕಾಲ್ ಕಟ್ ಮಾಡಿ ಇಂಡಸ್ಟ್ರಿಯಲ್ ಏರಿಯಾಗೆ ಕಬೀರ್ ಹೊರಡ್ತಾನೆ. ತನ್ನ ಫೋನ್ ಮತ್ತು ಪರ್ಸ್ ತೆಗೆದುಕೊಂಡು ಕೆಳಗೆ ಹೋಗ್ತಾಳೆ ಆರೋಹಿ. ಅಷ್ಟರಲ್ಲೇ ಕಾವೇರಿ ಮತ್ತು ಇಂದು ಅವಳನ್ನು ತಡೀತಾರೆ. ಏನಾಯಿತು, ಯಾಕೆ ನನ್ನ ತಡೀತಿದ್ದೀರಿ? ನನಗೆ ಅರ್ಜೆಂಟ್ ಕೆಲಸ ಇದೆ, ನಾನು ಹೋಗಬೇಕು ಅಂತಾಳ ಆರೋಹಿ. ನೀನು ಈಗ ಕೇವಲ ಲೋ ಕ್ಲಾಸ್ ಹುಡುಗಿಯಲ್ಲ, ನಮ್ಮ ಮನೆಯ ಸೊಸೆ. ನಿಮಗೆ ಯಾವಾಗ ಮದುವೆ ಆಯಿತು ಎಂಬುದು ನಮಗೆ ಗೊತ್ತಿಲ್ಲ, ಆದರೆ ನಿಮ್ಮ ರಿಸೆಪ್ಷನ್ ಆಗಿ 2 ದಿನವಷ್ಟೇ ಆಗಿದೆ. ಈಗ ನೀನು ಹೊರಗೋದ್ರೆ ಹೊರಗಿನವ್ರ ಮುಂದೆ ನಮ್ಮ ಮರ್ಯಾದೆ ಏನಾಗಬೇಕು ಅಂತಾಳೆ ಕಾವೇರಿ. ಅಮ್ಮ, ಅದಕ್ಕೆ ಯಾವುದೋ ಅರ್ಜೆಂಟ್ ಕೆಲಸ ಇದೆ ಅಂತ ಹೇಳ್ತಿದ್ದಾಳಲ್ವಾ, ಯಾಕೆ ತಡೀತಿದ್ಯಾ, ಹೋಗೋದಕ್ಕೆ ಬಿಡು ಅಂತಾಳೆ ಸ್ನೇಹ.
ಬಾಯಿ ಮುಚ್ಕೊಂಡಿರು ಅಂತ ಕೋಪದಿಂದ ಕಿರ್ಚಿದ ಕಾವೇರಿ ಆರೋಹಿ ಹತ್ರ ಬಂದು, ಅದಕ್ಕೆ ಅಮ್ಮ ಹೇಳಿದ ಕೂಡ ನಿಜವೇ, ಈಗ ನೀನು ಹೊರಗೆ ಹೋಗಬೇಕಂದ್ರೆ ಅಣ್ಣನ ಪರ್ಮಿಷನನ್ನು ತಗೋ, ಅಣ್ಣ ಓಕೆ ಅಂದರೆ ನಿನ್ನನ್ನು ತಡೆಯೋರು ಯಾರೂ ಇರೋದಿಲ್ಲ ಅಂತ ಸ್ನೇಹ ಹೇಳಿದ ತಕ್ಷಣ ಆರೋಹಿ ಲಿಫ್ಟ್ ಕಡೆ ಹೆಜ್ಜೆ ಹಾಕ್ತಾಳೆ. ಇಷ್ಟೊತ್ತಿನ ಮುಂಚೆ ಅಷ್ಟು ಕೋಪದಿಂದ ಕಿರ್ಚಿದ್ದ, ಈಗ ಪರ್ಮಿಷನ್ ಕೊಡ್ತಾನೋ ಇಲ್ವೋ ಅಂತ ಯೋಚಿಸ್ತಾ ಲಿಫ್ಟ್ ನಿಂತ ತಕ್ಷಣ ಹೊರಬಂದು ಸುಮೇಧ್ ಇರೋ ರೂಮ್ಗೆ ಹೋಗ್ತಾಳೆ. ರೂಮ್ ಪೂರ್ತಿ ನೋಡ್ತಾಳೆ, ಎಲ್ಲಿಯೂ ಸುಮೇಧ್ ಕಾಣಿಸೋದಿಲ್ಲ. ಹೊರಗೆ ಹೋಗ್ತಿದ್ದ ಆರೋಹಿಗೆ ಏನೋ ಅನುಮಾನ ಬಂದು ಬಾಲ್ಕನಿಗೆ ಹೋಗಿ ನೋಡ್ತಾಳೆ. ಅಲ್ಲಿ ಅವನು ನಿಂತಿರ್ತಾನೆ. ಅವನ ಹಿಂದೆ ಹೋಗಿ ನಿಂತು ಏನು ಮಾತಾಡಬೇಕಂತ ತಿಳಿದೆ ಸುಮ್ಮನೆ ನಿಲ್ತಾಳೆ. ಬಂದ್ಬಿಟ್ಯಾ ನೀನು ಅಂತ ಹಿಂದೆ ತಿರುಗಿ ನೋಡದೆಯೇ ಕೇಳ್ತಾನೆ ಸುಮೇಧ್. ನಾನು ಬಂದಿದ್ದು ನಿನಗೆ ಹೇಗೆ ತಿಳಿತು ಅಂತ ಕೇಳ್ತಿದ್ದ ಆರೋಹಿಯ ಮನಸ್ಸಿನಲ್ಲಿ ಏನೋ ಹೊಳೆದು ಸುಮೇಧ್ ಕಡೆ ದಿಗ್ಭ್ರಮೆಯಿಂದ ನೋಡ್ತಾಳೆ. ಅವಳ ಕಡೆ ರಾಕ್ಷಸ ನಗುವಿನಿಂದ ನೋಡ್ತಾ ಇರೋ ಸುಮೇಧ್ನನ್ನು ನೋಡಿ ಕೋಪದಿಂದ, ಅಂದರೆ ನಮ್ಮ ಡ್ಯಾಡಿಗೆ ಆಕ್ಸಿಡೆಂಟ್ ಮಾಡಿಸಿದ ನೀನಾ ಅಂತಾಳೆ. ಬ್ಯೂಟಿ ವಿತ್ ಬ್ರೈನ್ ಅಂತ ಸುಮೇಧ್ ಹಾಸ್ಯ ಮಾಡೋ ರೀತಿ ನಗ್ತಾನೆ. ಯಾಕೆ ಮಾಡಿದೆ ಇದೆಲ್ಲ, ಬೇಕಿತ್ತಾ? ನಮ್ಮ ಡ್ಯಾಡಿನ ಟಾರ್ಗೆಟ್ ಮಾಡೋ ಅವಶ್ಯಕತೆ ನಿನಗೇನಿದೆ ಅಂತ ಕೋಪದಿಂದ ಕಿರ್ಚ್ತಾಳ ಆರೋಹಿ. ನಿನ್ನ ಸೋಕಾಲ್ಡ್ ಡ್ಯಾಡಿಯನ್ನು ಟಾರ್ಗೆಟ್ ಮಾಡೋ ಅವಶ್ಯಕತೆ ನನಗಿಲ್ಲ ಬೇಬಿ, ಅದು ಕೇವಲ ಒಂದು ಶಿಕ್ಷೆ ಅಂತಾನೆ ಸುಮೇಧ್. ಶಿಕ್ಷೆಯಾ? ಯಾವ ಶಿಕ್ಷೆ? ಅವಳು ಸೊಂಟ ಹಿಡಿದು ಹತ್ರ ಕೇಳಿಕೊಂಡು, ನನ್ನ ಮೇಲೆ ಆರೋಪಗಳನ್ನ ಹೊರಿಸಿದ್ದಕ್ಕೆ ಶಿಕ್ಷೆ. ನಿನಗೇನಾದರೂ ಮಾಡಿದರೆ ನೀನು ತಕ್ಷಣ ಮರೆತು ಬಿಡ್ತೀಯ ಬೇಬಿ, ಅದಕ್ಕೆ ನಿನ್ನ ಕುಟುಂಬಕ್ಕೆ ಈ ಭಾರಿ ಶಿಕ್ಷೆ ನೀಡಿದ್ದೀನಿ. ಕುಟುಂಬಕ್ಕೆ ಏನಾದರೂ ಆದರೆ ನೀನು ಎಂದಿಗೂ ಮರೀಲಾರೆ. ನೀನು ನನ್ನನ್ನು ಅನುಮಾನಿಸ್ದೆ, ಅದಕ್ಕೆ ನಿಮ್ಮ ಡ್ಯಾಡಿ ಅನುಭವಿಸ್ಬೇಕು, ಯಾಕಂದರೆ ನಿನ್ನ ಡ್ಯಾಡಿ ನಿನ್ನ ವೀಕ್ನೆಸ್. ಕೋಪದಿಂದ ಅವನ ಕಡೆ ನೋಡ್ತಾ, ನಿನಗೂ ಕುಟುಂಬ ಇದೆ ಸುಮೇಧ್, ನಾಳೆ ಎಂದಾದರೂ ನಿನ್ನ ಕುಟುಂಬದ ಮೇಲೆ ಯಾರಾದರೂ ಅಂತ ಹೇಳ್ತಿದ್ದ ಆರೋಹಿಯನ್ನು ಮಧ್ಯದಲ್ಲೇ ತಡೆದು, ನೋ ಬೇಬಿ, ನನಗೂ ಕುಟುಂಬ ಇದೆ, ಆದರೆ ಅವರು ನನ್ನ ವೀಕ್ನೆಸ್ ಖಂಡಿತ ಅಲ್ಲ. ಸುಮೇಧ್ ಚಕ್ರವರ್ತಿಗೆ ಯಾವತ್ತೂ ಯಾವುದೇ ವೀಕ್ನೆಸ್ ಇರೋದಿಲ್ಲ ಅಂತ ಹೇಳಿ ಸುಮೇಧ್ ಅಲ್ಲಿಂದ ಹೊರಟು ಹೋಗ್ತಾನೆ. ಸುಮೇಧ್ ಹೋಗ್ತಿರೋದನ್ನೇ ನೋಡ್ತಾ, ಪ್ರತಿಯೊಬ್ಬರಿಗೂ ಒಂದು ವೀಕ್ನೆಸ್ ಇದ್ದೇ ಇರುತ್ತೆ ಸುಮೇಧ್, ಇಂದು ಅಲ್ಲದಿದ್ದರೂ ನಾಳೆ ಖಂಡಿತ ಇರುತ್ತೆ. ಮತ್ತು ನಾನು ಹಾರೈಸ್ತೀನಿ, ನಿನ್ನ ಲೈಫ್ನಲ್ಲಿ ನಿನಗೆ ಯಾರು ವೀಕ್ನೆಸ್ ಆಗ್ತಾರೋ ಅವರಿಗೆ ಈ ಪ್ರಪಂಚದಲ್ಲಿರೋ ಪ್ರತಿಯೊಂದು ಕಷ್ಟವೂ ಬರಲಿ. ಯಾಕಂದರೆ ಅವರ ನೋವನ್ನು ನೀನು ಅನುಭವಿಸ್ಬೇಕು, ಆ ನೋವು ಹೇಗಿರುತ್ತೆ ಅಂತ ನಿನಗೆ ತಿಳಿಬೇಕು. ಅವರ ಕಣ್ಣಲ್ಲಿ ನೀರು ಬಂದರೆ ನಿನ್ನ ಎದೆಗೆ ಚಾಕು ಚುಚ್ಚಿದಂತಾಗಬೇಕು. ಅಂತಹ ದಿನ ಬೇಗ ಬರಲಿ ಅಂತ ನಾನು ನಿಜವಾಗಿಯೂ ಹಾರೈಸ್ತೀನಿ. ಈಗ ನಾನು ಪಡ್ತಿರೋ ನೋವನ್ನು ನೀನು ನೋಡಬೇಕು ಅಂತ ಮನಸ್ಸಿನಲ್ಲೇ ಅಂದ್ಕೊಂಡು ಆರೋಹಿ ಅಲ್ಲಿಂದ ಹೊರಟು ಹೋಗ್ತಾಳೆ.
ಈಗ ಅವಳಿಗೆ ಸ್ವಲ್ಪವೂ ಕಲ್ಪನೆ ಇಲ್ಲ ಅವಳು ಆ ನೋವನ್ನು ಯಾರ ಬಗ್ಗೆ ಕೇಳ್ತಿದ್ದಾಳೆ ಎಂದು. ಹೆಚ್ಚಿನ ಸ್ಟೋರಿ ಬೇಕಾದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. Thank you so much for watching.